ಕನ್ನಡ ಚಿತ್ರರಂಗದ ಪ್ರತಿಭಾನ್ವಿತ ಮತ್ತು ಜನಪ್ರಿಯ ನಟ ಸಂತೋಷ್ ಬಾಲರಾಜ್ ಅವರ ಆಕಸ್ಮಿಕ ನಿಧನವು ಅಭಿಮಾನಿಗಳನ್ನು, ಸಹೋದ್ಯೋಗಿಗಳನ್ನು ಆಳವಾದ ದುಃಖದಲ್ಲಿ ಮುಳುಗಿಸಿದೆ. 2025ರ ಆಗಸ್ಟ್ 5ರಂದು ಕೇವಲ 34 ವರ್ಷದ ವಯಸ್ಸಿನಲ್ಲಿ ಪೀಲಿಯಾ, ಜಾಂಡಿಸ್ ಸಂಬಂಧಿತ ಜಟಿಲತೆಯಿಂದಾಗಿ ಅವರ ಜೀವನಯಾತ್ರೆ ಅಂತ್ಯಗೊಂಡಿತು. ಗೆಣಪ ಚಿತ್ರದ ಮೂಲಕ ಅವರೊಂದಿಗೆ ಮುಖ್ಯ ಪಾತ್ರದಲ್ಲಿ ನಟಿಸಿದ ಸಹನಟಿ ಪ್ರಿಯಾಂಕಾ ತಿಮ್ಮೇಶ್ ಯಾರೆಂದರೆ ಸಂತೋಷ್ ಅವರ ಜೊತೆಗಿನ ಪರದೆ ಮೇಲಿನ ಜೋಡಿಯನ್ನು ಪ್ರೇಕ್ಷಕರು ಅಪಾರವಾಗಿ ಮೆಚ್ಚಿಕೊಂಡಿದ್ದರು. ಈ ದುಃಖಭರಿತ ಸುದ್ದಿಯನ್ನು ಕೇಳಿ ತಮ್ಮ ಭಾವನೆಗಳನ್ನು ಹಿಡಿದಿಡಲು ಸಾಧ್ಯವಾಗಲಿಲ್ಲ. ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಅವರ ಕಣ್ಣು ನೀರಿನಿಂದ ತುಂಬಿಕೊಂಡಿತು ಮತ್ತು ಧ್ವನಿ ನಡುಗಿತು. ಅವರು ಭಾವನಾತ್ಮಕವಾಗಿ ಹೇಳಿದರು, "ಇದು ನಂಬಲು ಸಾಧ್ಯವೇ ಇಲ್ಲ. ನಾನು ಕೇವಲ ಒಬ್ಬ ಉತ್ತಮ ನಟನನ್ನೇ ಅಲ್ಲ, ಒಂದು ಅದ್ಭುತ ಸ್ನೇಹಿತನನ್ನು, ಒಳ್ಳೆಯ ಹೃದಯದ ಮನುಷ್ಯನನ್ನು ಕಳೆದುಕೊಂಡಿದ್ದೇನೆ. ಚಿತ್ರೀಕರಣದ ದಿನಗಳು, ನಗು, ಮಾತುಗಳು, ಆಲ್ ಯೆಸ್ಟರ್ಡೇಸ್ ಮೆಮೊರೀಸ್. ಈಗ ಅವು ನೆನಪುಗಳಾಗಿ ಮಾತ್ರ ಉಳಿದಿವೆ."